Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆ ಫಸ್ಟ್ ಟೈಮ್ ನನ್ನ ರೀಡಿಂಗ್ವರೆಗೂ ನೀವು ರೀಚ್ ಆಗಿದ್ದರೆ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ಇವತ್ತಿನ ಟಾಪಿಕ್, ನೀವು ತುಂಬ ದಿನದಿಂದ ತುಂಬ ತಲೆ ಕೆಡಿಸ್ಕೋತಾ ಇದ್ದೀರಾ, ತುಂಬ ಅದರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ಒಂದು ವಿಷಯ ನಿಮ್ಮ ಜೀವನದಲ್ಲಿ ನಡೀತಾ ಇದೆ, ಇದು ಯಾವಾಗ ಎಂಡ್ ಆಗುತ್ತೆ, ಇದಕ್ಕೆ ಏನು ಸೊಲ್ಯೂಷನ್ನು, ಆ್ಯಕ್ಚುಲಿ ನನಗೆ ಯಾಕೆ ಈ ಥರ ಕಷ್ಟ ಬಂದಿದೆ, ಇದೆಲ್ಲ ಸರಿ ಯಾವಾಗ ಆಗತ್ತೆ, ಇದು ಎಂಡ್ ಆಗೋದೇ ಇಲ್ವಾ, ಈ ಥರ ನೀವು ಗೊಂದಲದಲ್ಲಿರ್ತೀರಲ್ಲ, ಆ ವಿಚಾರ ನಿಮ್ಮ ಜೀವನದಲ್ಲಿ ಯಾವ ರೀತಿ ಎಂಡ್ ಆಗುತ್ತೆ, ಯಾವ ರೀತಿ ಅದು ನಿಮ್ಮ ಜೀವನದಲ್ಲಿ ಮುಕ್ತಾಯ ಆಗತ್ತೆ, ಆ ಒಂದು ಬಿಗ್ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇಲ್ಲಿ ನಾನು ಎರಡು ಪೈಲ್ ಇಟ್ಟಿದ್ದೀನಿ. ನಂಬರ್ ಒನ್, ನೀವು ಈ ಡೇಟ್ ಸಾರಿ ಈ ಒಂದು ಆಲ್ಫಾಬೆಟ್ಸಲ್ಲಿ ನಿಮ್ಮ ಹೆಸರು ಬರುತ್ತೆ ಅಂದರೆ ನಂಬರ್ ಒನ್ನ ಚೂಸ್ ಮಾಡಿ. ನಂಬರ್ ಟೂ, ಈ ಆಲ್ಫಾಬೆಟ್ಸಲ್ಲಿ ನಿಮ್ಮ ಹೆಸರು ಬರುತ್ತೆ ಅಂದರೆ ನಂಬರ್ ಟೂನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮಗೆ ಕ್ಲಾರಿಟಿ ಬಂದಿರುತ್ತೆ ಯಾವದ ಒಂದು ಪೈಲ್ನ ಚೂಸ್ ಮಾಡಬೇಕು ಅಂತ. ಇದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Number one, ಈ ಆಲ್ಫಾಬೆಟ್ಸಿಂದ ನಿಮ್ಮ ಹೆಸರು ಶುರುವಾಗುತ್ತೆ ಅಂದರೆ ನೋಡೋಣ ಈ ಎಲ್ಲ ಸಮಸ್ಯೆಗಳು ಯಾವಾಗ ಎಂಡ್ ಆಗುತ್ತೆ, ಇದಕ್ಕೆ ಸೊಲ್ಯೂಷನ್ ಏನು. Dear God, goddesses, angels, help me, guide me. ಇವರ ಜೀವನದಲ್ಲಿ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ, ಇದಕ್ಕೆ ಇವರು ಏನು ಆ್ಯಕ್ಷನ್ ತಗೋಬೇಕು, ಏನು ನಡೀತಾ ಇದೆ. Seven of Swords, Ten of Wands, Nine of Pentacles, Page of Cups, Two of Wands, Ten of Swords. ನೀವು ನೋಡ್ಬೋದು ಈ ಒಂದು ವಿಚಾರ ಏನಿದೆಯೋ ನಿಮಗೆ ಲಾಸ್ಟ್ ಇಯರಿಂದಾನೇ ತುಂಬ ತಲೆನೋವು. ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ ಮಾಡಿ ಇನ್ನೇನು ಕಂಪ್ಲೀಟ್ ಆಗಿಬಿಡತ್ತಪ್ಪ, ಇನ್ನೇನು ಮುಗ್ದೋಗ್ಬಿಡತ್ತೆ ಅನ್ನುವಾಗ ಇದು ಹೊಸ ರೀತಿಯ ಪರಿಣಾಮ ಬೀರ್ತಾ ಇದೆ, ಹೊಸ ಒಂದು ಆಯಾಮ ತಗೋತಾ ಇದೆ. ಇದನ್ನು ನೀವು ಯಾರ ಹತ್ರನೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಈವನ್ ನಿಮ್ಮ ಸ್ವಂತದವ್ರ ಹತ್ರ, ತಂದೆ ತಾಯಿ ಹತ್ರ, ಸಿಸ್ಟರ್ ಹತ್ರ, ಯಾರ ಹತ್ರನೂ ನೀವು ಇದನ್ನು ಶೇರ್ ಮಾಡೋದಕ್ಕಾಗ್ತಾ ಇಲ್ಲ.
ಬದಲಿಗೆ ಇದು ನಿಮಗೆ ನಿದ್ದೆಗೆಡಿಸಿದೆ, ತುಂಬ ಓವರ್ ಥಿಂಕ್ ಮಾಡುವಾಗಾಗಿದೆ. ಕೆಲವೊಬ್ಬರಿಗೆ ಕೊಟ್ಟಿರೋ ಹಣ ಯಾವಾಗ ವಾಪಸ್ ಬರುತ್ತೆ ಅನ್ನೋ ಒಂದು ಚಿಂತೆ, ಆ ಥರದ ಪ್ರಾಬ್ಲಮ್ ಇದೆ. ಇನ್ನು ಕೆಲವೊಬ್ಬರಿಗೆ ಲವ್ ಲೈಫಲ್ಲಿ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಈ ಪ್ರೀತಿ ಅಂದರೆ ನಾನು ಇದನ್ನು ಉಳಿಸ್ಕೋಬೇಕು, ಬಿಟ್ಬಿಡಬೇಕು, ಇದ್ರ ಬಗ್ಗೆ ಯಾವ ನಿರ್ಧಾರ ತಗೋಬೇಕು, ಈ ಥರ ಈ ಥರದಲ್ಲಿ ನೀವು ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಜೊತೆಗೆ ಜಾಬ್ ಚೇಂಜ್ ಮಾಡಬೇಕು, ಈ ಜಾಬಲ್ಲಿ ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಈ ಜಾಬ್ ನಂಗೆ ಸೆಟ್ ಆಗ್ತಿಲ್ಲ ಅಂತ ಅಂದ್ರೂ ನೀವು ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇರುವಂಥದ್ದು, ಅಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಆದರೂ ನೀವು ಅಲ್ಲಿ ಅಡ್ಜಸ್ಟ್ ಮಾಡ್ಕೋತಾ ಇರುವಂಥದ್ದು. ಇನ್ನು ಕೆಲವೊಬ್ಬರು ನಿಮ್ಮ ಬಗ್ಗೆ ಅಲ್ಲೆಲ್ಲ ಗಾಸಿಪ್ ಸ್ಪ್ರೆಡ್ ಮಾಡ್ತಾ ಇರೋದು, ನೆಗೆಟಿವ್ ನ್ಯೂಸ್ನ ಸ್ಪ್ರೆಡ್ ಮಾಡ್ತಿರೋದು, ನಿಮ್ಮ ಬಗ್ಗೆನೇ ನಿಮ್ಮ ಹಿಂದೆ ಮಾತಾಡ್ತಾ ಇರುವಂಥದ್ದು, ಇದೆಲ್ಲ ನಿಮಗೆ ಕೇಳಿಸ್ಕೊಂಡು ತುಂಬ ಬೇಜಾರಾಗ್ತಿದೆ. ನಿಮ್ಗೆ ಅನಿಸ್ತಾ ಇದೆ ಇದೆಲ್ಲ ಯಾವಾಗ ಮುಗಿಯತ್ತೆ, ನಾನೇನು ಮಾಡಿಲ್ಲ ಅಂದರೂ ನನಗೆ ಯಾಕೆ ಈ ಥರ ಎಲ್ಲ ತಪ್ಪು ಹೊರಿಸ್ತಾ ಇದ್ದಾರೆ, ನನಗೆ ಯಾಕೆ ಈ ಥರ ಕಷ್ಟ ಅನ್ನಿಸ್ತಾ ಇದೆ, ಈ ಥರ ನೀವು ಯೋಚನೆ ಮಾಡ್ತಿದ್ದೀರಾ. ಮೇ ಬಿ ನೀವು ಮಾಡ್ತಾ ಇರೋವಂಥ ಬಿಸ್ನೆಸ್ ಅಷ್ಟು ಲಾಭದಾಯಕವಾಗಿ ಆಗ್ತಾ ಇಲ್ಲ. ನೀವು ಶುರು ಮಾಡಬೇಕಾಗಿದ್ದರೆ, ಈ ಒಂದು ಬಿಸ್ನೆಸ್ ಶುರು ಮಾಡಬೇಕಾದ್ರೆ ತುಂಬ ಜೋಶಾಗಿ, ತುಂಬ ಖುಷಿಯಾಗಿ, ಸಂತೋಷದಿಂದ ಈ ಒಂದು ಬಿಸ್ನೆಸ್ನ ಶುರು ಮಾಡಿದ್ರಿ. ಆದರೆ ಇವಾಗ ಆ ಒಂದು ಶಕ್ತಿ, ಆ ಒಂದು ಸಂತೋಷ ನಿಮ್ಮಲ್ಲಿ ಇಲ್ಲ. ನಿಮಗೆ ಈ ಒಂದು ಬಿಸ್ನೆಸ್ನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಾ ಅನ್ನೋದೇ ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಹಾಗಿದ್ರೆ ಏಂಜಲ್ಸ್ ಇದ್ರ ಬಗ್ಗೆ ಏನು ಹೇಳ್ತಾರೆ ನೋಡೋಣ. ಸಿಕ್ಸ್ತ್ ಚಕ್ರ ಆರ್ಕೇಂಜಲ್ ಮೆಟಾಟ್ರಾನ್ ಈ ಮೆಸೇಜ್ ನಿಮ್ಗೆ ಏನು ಹೇಳುತ್ತೆ ಅಂತಂದರೆ, ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಲ್ಲ ಅದನ್ನು ಏಂಜಲ್ಸ್ಗೆ let go ಮಾಡಿ. ನೀವು ಇನ್ನೂ ಜರ್ನಲಿಂಗ್ ಮಾಡ್ತಾ ಇಲ್ಲ ಅಂದರೆ ಜರ್ನಲಿಂಗ್ ಮಾಡಿ. ನೀವು ಬೇರೆಯವರಿಂದ ಬೇರೆಯವರಿಗೆ ಮಾತುಗಳನ್ನು ಹೇಳ್ಕೊಳ್ಳೋದು, ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದು ಮಾಡ್ತಿದ್ದೀರಾ ಹೊರತು ದೇವರನ್ನು ಪ್ರೇಯರ್ ಮಾಡ್ತಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ, ಆದರೆ ಅದನ್ನು ಬಿಲೀವ್ ಮಾಡಿ. ನೀವು ನಂಬಿಕೆ ಏನಿದೆಯೋ ಅದನ್ನು ಬಿಲೀವ್ ಮಾಡಿ. ಎಸ್, ಆ ದೇವರು ನಿಮಗೆ ಕೈ ಹಿಡಿತಾರೆ, you will get good amount ಅದು ಅಥವಾ ಪ್ರಮೋಷನ್, ಆ ಒಂದು ಬಿಲೀವ್ ಇರಲಿ ಅಂತ ಹೇಳ್ತಿದ್ದಾರೆ ಕಮ್ಯುನಿಟಿ. ಇನ್ನು ನೆಕ್ಸ್ಟು ಸೆವೆನ್ ಮಂತ್ಸಲ್ಲಿ ನಿಮಗೆ ಈ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. So don't worry. ಈ ಒಂದು ಚಿಂತೆ, ಈ ಒಂದು ಯೋಚನೆ ನೆಕ್ಸ್ಟ್ ಸೆವೆನ್ ಮಂತ್ಸಲ್ಲಿ ಎಂಡ್ ಆಗುತ್ತೆ. ಡೋರ್ ಟು ಸ್ಪಿರಿಟ್, ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲಿನೇ ಆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿ ಖುಷಿ ಖುಷಿಯಾಗಿ ಈ ಒಂದು ಪ್ರಾಬ್ಲಮ್ ಎಂಡ್ ಆಗುತ್ತೆ. ನೀವು ಇದನ್ನು ಒಂದು ತಲೆನೋವು ಥರ ತಗೊಂಡಿದ್ದೀರಾ, ಇದರಿಂದ ನಿಮ್ಮ ವೆಯ್ಟ್ ಗೇನ್ ಆಗಿರಬಹುದು, ಇದರಿಂದ ನಿಮ್ಮ ಕೂದಲೆಲ್ಲ ಉದುರೋಗಿರಬಹುದು, ನೀವು ವೀಕ್ ಆಗಿರಬಹುದು, ವೆಯ್ಟ್ ಲಾಸ್ ಆಗಿರಬಹುದು, ಅಥವಾ ನಿಮ್ಮ ಏನಂತಾರೆ ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಆಗಿರಬಹುದು. ಇದೆಲ್ಲ ತೊಂದರೆಗಳಾಗಿದೆ. But no need to worry, next seven ಮಂತ್ಸಲ್ಲಿ ಇದೆಲ್ಲ ಸಾಲ್ವ್ ಆಗುತ್ತೆ. ಡೋರ್ ಟು ಸ್ಪಿರಿಟ್ ಅಂದರೆ ಮತ್ತೆ ನೀವು ಮುಂಚೆ ಥರನೇ ಖುಷಿಯಾಗಿ ನಿಮ್ಮ ಜೀವನನ ಸಾಗಿಸ್ತೀರ. Thank you. Pile number one.
Hello, pile number two. Pile number two ಯಾರು ಈ ಆಲ್ಫಾಬೆಟ್ಸ್ ನಿಮ್ಮ ಹೆಸರು ಫಸ್ಟ್ ಅಕ್ಷರ ಬರುತ್ತೋ ಪೈಲ್ ನಂಬರ್ ಟೂನ ಚೂಸ್ ಮಾಡಿದ್ದೀರೋ, ನೀವು ನೆನಪಿಸ್ಕೋತಾ ಇರುವಂಥ ಪ್ರಾಬ್ಲಮ್, ನಿಮ್ಮ ಜೀವನದಲ್ಲಿ ಆಗಿರುವಂತಹ ತೊಂದರೆ ಅಥವಾ ಸಮಸ್ಯೆ, ಇದೆಲ್ಲ ಯಾವಾಗ ಎಂಡ್ ಆಗುತ್ತೆ, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ? Six of Pentacles, Seven of Pentacles, King of Cups, Three of Cups, Ace of Cups. See, pile number two, ನಿಮ್ಮ ಪ್ರಾಬ್ಲಮ್, ಓಕೆ, ಟವರ್. ನಿಮ್ಮ ಪ್ರಾಬ್ಲಮ್ ಏನಿತ್ತಲ್ಲ, ಯಾರು ನಿಮ್ಮ ಜೀವನದಲ್ಲಿ ಬಂದಿದ್ರಲ್ಲ ಅವರು ನಿಮಗೆ ತುಂಬ ಸಪೋರ್ಟ್ ಮಾಡಿದ್ರು. ನಾನು ನಿನ್ನ ಜೊತೆಗಿದ್ದೀನಿ, ಏನೇ ಪ್ರಾಬ್ಲಮ್ ಬಂದರೂ ನಾವಿಬ್ಬರು ಫೇಸ್ ಮಾಡೋಣ, I am with you, ನೀನು ಹೆದರ್ಕೋಬೇಡ, ಇದೇನು ದೊಡ್ಡ ಸಮಸ್ಯೆ ಅಲ್ಲ, ನಾವು ಇದನ್ನು ಸಾಲ್ವ್ ಮಾಡೋಣ, ಈ ರೀತಿಯಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ರು. ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಅವರು ಪ್ರೀತಿಯಿಂದ ಬಂದಿರಬಹುದು, ರಿಲೇಷನ್ಶಿಪ್ಪಲ್ಲಿ ಬಂದಿರಬಹುದು, ಹಸ್ಬೆಂಡ್ ವೈಫ್ ಆಗಿರಬಹುದು, ಪ್ರಾಬ್ಲಮ್ ಇಲ್ಲ. ಸೊ ಈ ವ್ಯಕ್ತಿ ನಿಮಗೆ ಆವಾಗ ಕೊಟ್ಟಂತಹ ಧೈರ್ಯ ಯಾಕೋ ಇವಾಗ ಅವ್ರ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಆದ್ರಿಂದಲೇ ನೀವು ತುಂಬ ಚಿಂತಾ ಚಿಂತಾಮುಕ್ತರಾಗಿದ್ದೀರ, ತುಂಬ ಚಿಂತೆ ಮಾಡ್ತಿದ್ದೀರ. ನನ್ನ ಕಡೆಯಿಂದ ನಾನು ಸಹಾಯ ಮಾಡಿದೆ, ಅವರಿಗೆ ಖುಷಿ ಕೊಟ್ಟೆ, ಅವರ ಪ್ರೀತಿನ ನಾನು ಎಕ್ಸೆಪ್ಟ್ ಮಾಡಿಕೊಂಡೆ, ಅವರಿಗೆ ಸಹಾಯ ಮಾಡಿದೆ, ಆದರೂ ನನಗೆ ಯಾಕೆ ಅವರು ಈ ಥರ ಬೈತಾರೆ ಅಥವಾ ಈ ಥರ ಜಗಳ ಮಾಡ್ತಿದ್ದಾರೆ, ನನಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ನೀವು ತುಂಬ ಬೇಜಾರಾಗಿದ್ದೀರ. ಕೆಲವೊಬ್ಬರು ಇಲ್ಲಿ ಹಣ ಇನ್ವೆಸ್ಟ್ ಮಾಡಿರೋದು ನಿಮಗೆ ಲಾಭ ಬರ್ತಾ ಇಲ್ಲ. ಮೇ ಬಿ ರಿಯಲ್ ಎಸ್ಟೇಟು ಅದು ನಿಮಗೆ ಸೇಲ್ ಆಗ್ತಾ ಇಲ್ಲ, ಅಥವಾ ರಿಯಲ್ ಎಸ್ಟೇಟಲ್ಲಿ ನೀವು ಹಣನ ಹೂಡಿಕೆ ಮಾಡಿದ್ದೀರಾ, ಅಲ್ಲಿ ನಿಮಗೆ ತೊಂದರೆ ಆಗಿರುವಂಥದ್ದು. ಈಗೇನು ಪ್ರೀತಿಯಲ್ಲಿ ನೀವು ಪ್ರೀತಿಯಲ್ಲಿ ಆ ವ್ಯಕ್ತಿಗೆ ದುಡ್ಡು ಕೊಟ್ಟಿದ್ದೀರಾ, ಈಗ ಆ ವ್ಯಕ್ತಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈ ಥರದ ಪ್ರಾಬ್ಲಮ್ಸ್ನ ನೀವು ತುಂಬ ಫೇಸ್ ಮಾಡ್ತಾ ಇದ್ದೀರಾ. ದೇವರಲ್ಲಿ ತುಂಬ ನಂಬಿಕೆ ಇಟ್ಟವರು ನೀವು ಪೈಲ್ ನಂಬರ್ ಟು. ತುಂಬ ಪ್ರೇಯರ್ಸ್ ಮಾಡ್ತೀರಾ, ದಾನ ಧರ್ಮ ಮಾಡ್ತೀರಾ, ಆಮೇಲೆ ಎಥಿಕ್ಸ್ ಅಂತಾರಲ್ಲ, ನ್ಯಾಯ ನೀತಿ, ಈ ಥರ ನೀವು ತುಂಬ ಬಿಲೀವ್ ಮಾಡುವಂಥವ್ರು. ಕರ್ಮನ ನೀವು ಜಾಸ್ತಿ ನಂಬ್ತೀರಾ ಪೈಲ್ ನಂಬರ್ ಟು. ನಿಮಗೆ ಗೊತ್ತು ನಾನು ಮಾಡಿರೋದೆಲ್ಲ ಪಾಸಿಟಿವ್, ನಾನು ಮಾಡಿರೋದೆಲ್ಲ ಒಳ್ಳೇದೇ, ಆದ್ರೂ ನನಗೆ ಯಾಕೆ ರಿಪೀಟೆಡ್ ಆಗಿ ಮೋಸ ಆಗ್ತಾಯಿದೆ? ಪ್ರೀತಿಯಲ್ಲಿ ಮೋಸ, ಯಾರನ್ನಾದ್ರೂ ನಂಬಿ ದುಡ್ಡು ಕೊಟ್ಟರೆ ಅಲ್ಲೂ ಮೋಸ, ಎಲ್ಲಾದರೂ ನಾನು ಕೆಲ್ಸಕ್ಕೆ ಸೇರಿಕೊಂಡ್ರೆ ಒಂದು ತ್ರೀ ಮಂತ್ಸ್ ಇರ್ತೀನಿ, ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಈ ಥರನೇ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಏನು ಅನಿಸ್ತಾ ಇದೆ ಅಂದರೆ, ನಾನು ನಾನು ಕರೆಕ್ಟಾಗಿದ್ದೀನಿ, ನಾನು ಮಾಡೋದೆಲ್ಲ ಕರೆಕ್ಟು, ಆದರೆ ನನಗೆ ತೊಂದರೆ ಆಗ್ತಾಯಿದೆ. ನೋ, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಅಂದ್ಕೊಳ್ಳೋದು ಬೇರೆ, ಬಿಹೇವಿಯರ್ ಬೇರೆ. ತುಂಬ ಜನ ಇವಾಗ ಈ ರೀಡಿಂಗ್ ನೋಡಿದ್ರೆ ನಮಗೆ ಅನುಕೂಲ ಆಗುತ್ತಾ, ಉಪಯೋಗ ಆಗುತ್ತಾ, ಇದರಿಂದ ಏನು ಯೂಸು ಅಂತೆಲ್ಲ ತುಂಬ ಜನ ಕ್ವಶನ್ ಕೇಳಿರ್ತಾರೆ, ಹೇಳ್ತಿರ್ತಾರೆ, ಮಾತಾಡ್ತಿರ್ತಾರೆ. ಇವಾಗ ದೇವ್ರು ನಿಮ್ಮ ಹತ್ರ ಕಮ್ಯುನಿಕೇಷನ್ ಮಾಡಬೇಕು ಅಥವಾ ದೇವ್ರ ಸಂದೇಶ ನಿಮಗೆ ಬರಬೇಕು ಅಂದರೆ ನಿಮ್ಮ ಕಿವಿ, ಕಣ್ಣು, ನಿಮ್ಮ ಪಂಚೇಂದ್ರಿಯಗಳು ಓಪನ್ ಅಪ್ ಆಗಿದ್ದರೆ ಅದೆಲ್ಲ ಗೊತ್ತಾಗತ್ತೆ. ನೀವು ನಿಮ್ಮ ಅವರ ಬ್ಲಾಕ್ ಮಾಡ್ಕೊಂಡಿದ್ರೆ, ನಿಮ್ಮ ಎಮೋಷನಲ್ ಬ್ಲಾಕ್ಸ್ ಮಾಡ್ಕೊಂಡಿದ್ರೆ, ಏನು ಮಾಡಬೇಕು ಅಂತಲೇ ನಿಮಗೆ ಗೊತ್ತಾಗ್ತಿಲ್ಲ ಅಂದಾಗ ನಿಮಗೆ ಯಾವ ಚಾನಲ್ಡ್ ಮೆಸೇಜು ಗೊತ್ತಾಗೋದೇ ಇಲ್ಲ. ಒಂದು ಸತಿ ನೀವು ದೇವಸ್ಥಾನಕ್ಕೆ ಹೋಗಬೇಕು, ಆರತಿ ತೊಗೋಬೇಕು, ಘಂಟಾನಾದ ಕೇಳಬೇಕು, ಆವಾಗ ಮಾತ್ರ ನಿಮಗೆ ಏನೋ ಒಂದು ಸಮಾಧಾನ, ಏನೋ ಒಂದು ಖುಷಿ ಅನಿಸುತ್ತೆ ಹೊರತು ನೀವು ಒಬ್ಬರೇ ಇದ್ದಾಗ, ಮನೇಲಿದ್ದಾಗ ಏನೋ ಒಂದು ನಿಮ್ಮನ್ನ ಕಿತ್ತು ತಿಂತಾ ಇರುವಷ್ಟು ಮು ನಿಮಗೆ ತೊಂದರೆ ಆಗುವಂಥದ್ದು, ಬೇಜಾರಾಗುವಂಥದ್ದು, ಒಬ್ಬೊಬ್ಬರೇ ಅಳುವಂಥದ್ದು, ರಾತ್ರಿ ನಿದ್ದೆ ಬರದೇ ಇರೋವಂಥದ್ದು, ಬೇರೆಯವ್ರ ಮೇಲೆಲ್ಲ ಕೋಪ ಮಾಡ್ಕೊಳ್ಳುವಂಥದ್ದು, ಸಿಟ್ಟು ಬರುವಂಥದ್ದು, ಇದೆಲ್ಲ ನೀವು ಫೇಸ್ ಮಾಡ್ತಾ ಇರ್ತೀರ. ನೀವು ನಿಮ್ಮ ಏಂಜಲ್ಸ್ನ ಚಾನಲ್ ಮಾಡೋಕ್ಕೆ ಶುರು ಮಾಡಿದ್ರೆ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಬಹುದು. ಏಂಜಲ್ಸ್ ಕಡೆಯಿಂದ ಏನಿದೆ ನಿಮಗೆ ಈ ವಿಷಯವಾಗಿ ಸಂದೇಶ ನೋಡೋಣ. ಪೇಷನ್ಸ್, ಎಸ್, ನಿಮ್ಮ ಪೇಷನ್ಸ್ ನೀವು ಕಾಪಾಡ್ಕೊಳ್ಳಿ. ಯಾರು ಏನೇ ಟ್ರಿಗರ್ ಮಾಡಿದ್ರು ನಿಮ್ಗೆ ಕೋಪ ಜಾಸ್ತಿ ಸ್ವಲ್ಪ, ಯಾರಾದರೂ ಏನಾದರೂ ಅಂದ ತಕ್ಷಣ ನೀವು ಅವ್ರನ್ನ ಮಾತಾಡ್ಸೋದೇ ಬಿಟ್ಬಿಡ್ತೀರಾ, ಬೇಜಾರು ಮಾಡ್ಕೊಂಡ್ಬಿಡ್ತೀರಾ. ಸೊ ಇದನ್ನು ಮಾಡೋದಕ್ಕಿಂತ ಪೇಷನ್ಸ್ ಆಗಿ ಇರಿ. ಒಂದು ಒಳ್ಳೆ ಟೈಮ್ ಬಂದಾಗ ನೀವು ಅದನ್ನು ಮಾತಾಡಿ ಸಾಲ್ವ್ ಮಾಡ್ಕೋಬಹುದು. ಆ ವಿಷಯದಲ್ಲಿ ಸೊಲ್ಯೂಷನ್ ಇದೆ. ಆರ್ಕೇಂಜಲ್ ಚಾಮೋಲ್, ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆಗಿದೆ. Please use citrine bracelet. Citrine bracelet ನಿಮ್ಮ ಕಾನ್ಫಿಡೆನ್ಸ್ನ ಹೆಚ್ಚಿಸುತ್ತೆ. ಈ ಪ್ರಾಬ್ಲಮಿಂದ ಸಾಲ್ವ್ ಮಾಡೋದಕ್ಕೆ, ಸ್ಪೆಷಲಿ ಮನಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸಿ ಕಾಂಟ್ರಾಕ್ಟ್, ನಿಮ್ಮ ಈ ನ್ಯಾಯ, ನೀತಿ, ಧರ್ಮ ಅಂತ ಏನು ಇಲ್ಲೂ ಅಷ್ಟೇ ನೋಡ್ಬೋದು ನೀವು. ಇಲ್ಲೂ ತಕಡಿ ಇದೆ, ಇಲ್ಲೂ ತಕಡಿ ಇದೆ. ನೀವು ಈ ಒಂದು ವಿಶ್ ಅಥವಾ ಈ ಒಂದು ಪ್ರಾಬ್ಲಮಿಂದ ಇನ್ನು ನೆಕ್ಸ್ಟು ಸಿಕ್ಸ್ ಮಂತಲ್ಲಿ ಆಚೆ ಬರ್ತಾ ಇದ್ದೀರಾ. ಇನ್ನು ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನೀವು ತುಂಬ ಖುಷಿಯಾಗಿರೋದಕ್ಕೆ ಸಾಧ್ಯ ಆಗ್ತಿದೆ. Pile number two, thank you. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.